ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಜೀವಯಾನ ಯೂಟ್ಯೂಬ್ ಚಾನಲಿನ ಹೊಸ ಸರಣಿಯ ಆರಂಭವನ್ನು ಮೊದಲ ಎಪಿಸೋಡಿನಲ್ಲಿ ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. Awakening with Krishna, understanding the Gita, ಕೃಷ್ಣನ ಅರಿವು, ಭಗವದ್ಗೀತೆಯ ಅರ್ಥಯಾನ. ಈ ಸರಣಿಯ ಎರಡನೇ ಭಾಗಕ್ಕೆ ನಾವು ಈಗ ಬಂದಿದ್ದೇವೆ. ಮೊದಲ ಭಾಗವನ್ನು ಅಪ್ಲೋಡ್ ಮಾಡಿದಾಗ ಬಹಳ ಜನ ಮೆಚ್ಚಿದ್ದೀರಿ, ಹಾರೈಸಿದ್ದೀರಿ, ಸಲಹೆಗಳನ್ನಿಟ್ಟಿದ್ದೀರಿ, ಅಭಿಪ್ರಾಯವನ್ನು ಹಂಚಿಕೊಂಡಿದ್ದೀರಿ. ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ನಾವು ಅರ್ಪಿಸುತ್ತಾ ಮುಂದೆ ಈ ಕಾರ್ಯಕ್ರಮಕ್ಕೆ ಸಾಗುತ್ತಿದ್ದೇವೆ. ಎಂದಿನಂತೆ ಈ ಸಂವಾದದಲ್ಲಿ ನನ್ನ ಜೊತೆ ಭಾಗಿಯಾಗಲು ಬಂದಿದ್ದಾರೆ ನನ್ನ ತಂದೆ ಶ್ರೀಯುತ ಪ್ರೊಫೆಸರ್ ಗೋಪಾಲಕೃಷ್ಣ ನಾರಾಯಣ್ ಭಟ್ ಅವರು. ಅವರಿಗೆ ಸ್ವಾಗತ ಹಾಗೂ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ ನೇರವಾಗಿ ಪ್ರಶ್ನೋತ್ತರದ ಕಡೆಗೆ ಹೋಗುತ್ತೇನೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ಕಂಸ ಪರಮಾನಂದ ವಂದೇ ಜಗದ್ಗುರು.
ಪ್ರಶ್ನೆ ಏನಿದೆ?
ಕಳೆದ ಸರಣಿಯಲ್ಲಿ ಮೊದಲ ಎಪಿಸೋಡ್ ಅಪ್ಲೋಡ್ ಆದಾಗ ಅತ್ಯುತ್ತಮ ಕವಿ ಮತ್ತು ವಿಮರ್ಶಕರು ಮತ್ತು ವಿದ್ವಾಂಸರು ಹಿರಿಯರಾದ ಶ್ರೀಯುತ ಆನಂದ ಜುಂಜನ್ವಾಡ್ ಅವರು ಒಂದು ಸುದೀರ್ಘ ಪ್ರಶ್ನೆಯನ್ನು ಕೇಳಿದ್ದರು.
ಅದನ್ನು ಸಂಕ್ಷಿಪ್ತಗೊಳಿಸಿ ಹೇಳಬೇಕೆಂದರೆ, ಅರ್ಜುನ ವಿಷಾದ ಯೋಗ ಅಂದರೆ ಪ್ರಥಮ ಅಧ್ಯಾಯದಲ್ಲಿ ಅರ್ಜುನ ತನ್ನ ನಿರ್ಧಾರವನ್ನಷ್ಟೇ ಕೃಷ್ಣನಿಗೆ ಹೇಳಿದ್ದ, ಯಾವುದೇ ಪ್ರಶ್ನೆಯನ್ನು ಕೇಳಿರಲಿಲ್ಲ. ತಾನು ಯಾಕಾಗಿ ಈ ಯುದ್ಧ ಮಾಡಲಾರೆ ಎನ್ನುವುದಕ್ಕೆ ಅನೇಕ ವಿವರಣೆ ನೀಡಿ ಗಾಂಡೀವವನ್ನು ಕೆಳಗಿಟ್ಟಿದ್ದ. ಅರ್ಜುನ ಹೇಳಿದ ಯಾವ ವಿಷಯವನ್ನೂ Krishna ಮುಟ್ಟುವುದೇ ಇಲ್ಲ. ನೀನು ಮುಂದೆ ಹೀಗೆ ಆಗುತ್ತದೆ ಎಂದು ಹೇಳುವುದೂ ತಪ್ಪು ಎಂದು ಹೇಳಿಬಿಡುತ್ತಾನೆ. ಈಗ ಪ್ರಶ್ನೆ ಎಂದರೆ, Krishna ನಿರಾಕರಿಸಿದ ಅರ್ಜುನನ ಗ್ರಹಿಕೆಗಳು ಕೂಡ ಅರ್ಜುನ ವಿವರಿಸಿದ ಗ್ರಹಿಕೆಗಳು ಅಲ್ಲ ಎನ್ನುತ್ತಾರೆ ಹಲವರು. ಇದಕ್ಕೆ ನಿಮ್ಮ ವಿವರಣೆ ಏನು ಎಂದು ಕೇಳಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ನನ್ನದು ಒಂದು ಇದಕ್ಕೆ ಒಂದು ಸಂಬಂಧಪಟ್ಟ ಪ್ರಶ್ನೆ ಏನೆಂದರೆ, ಮೊದಲ ಅಧ್ಯಾಯವಲ್ಲದಿದ್ದರೆ ಎರಡನೇ ಅಧ್ಯಾಯ ಅಂದರೆ ಸಾಂಖ್ಯಯೋಗದ ಮೊದಲ ಕೆಲವು ಪ್ರಶ್ನೆಗಳಲ್ಲಿ Krishna ಅರ್ಜುನನಿಗೆ ದೌರ್ಬಲ್ಯವನ್ನು ಬಿಟ್ಟು ನೀನು ನಿನ್ನ ಕರ್ಮಕ್ಕೆ ತಯಾರಾಗು ಎಂದು ಹೇಳಿದಾಗ ಎದುರಿಗಿರುವರು ದ್ರೋಣ ಮತ್ತು ಭೀಷ್ಮರು. ಅರ್ಜುನ ಪೂಜೆಗೆ ಅರ್ಹ, ಹೇಗೆ ಯುದ್ಧ ಮಾಡಲಿ ಎಂದು ಪ್ರಶ್ನೆಯನ್ನು ಹಾಕುತ್ತಾನೆ ಅರ್ಜುನ. ಆಮೇಲೆ ಅರ್ಜುನ ತಾನು ದೈನ್ಯವೆಂಬ ದೋಷದಿಂದ ಕುಂದಿದ ಸ್ವಭಾವವುಳ್ಳವನಾಗಿ ಧರ್ಮ ವಿಷಯದಲ್ಲಿ ಮೂಢನಾಗಿರುವೆ ಎಂದೂ ಹೇಳುತ್ತಾನೆ. ತಾನು ಶಿಷ್ಯ, ಶರಣಾಗುವೆ, ನನ್ನ ಶ್ರೇಯಸ್ಸಿಗಾಗಿ ಬೋಧಿಸು ಎಂದೂ ಪ್ರಾರ್ಥಿಸುತ್ತಾನೆ. ದೈನ್ಯವೆಂಬ ದೋಷ ಎಂಬ ಪದವನ್ನು ಅರ್ಜುನ ಉಪಯೋಗಿಸಿರುವುದರಿಂದ ತಾನು ಎತ್ತಿರುವ ಪ್ರಶ್ನೆ ಸಮಂಜಸವಲ್ಲ ಎಂಬ ಸುಪ್ತ ಪ್ರಜ್ಞೆ ಅರ್ಜುನನಿಗೂ ಇತ್ತೆ ಎನ್ನುವುದು ನನ್ನ ಒಂದು ಪ್ರಶ್ನೆ. ಇದೆರಡೂ ಪ್ರಶ್ನೆಗೆ ತಮ್ಮ ವಿವರಣೆ ಏನು ಎಂದು ಹೇಳಬೇಕಾಗಿದೆ.
ಓಂ ಶ್ರೀ ಗುರುಭ್ಯೋ ನಮಃ. ವಿದ್ವಾಂಸರಾದ ಆನಂದ ಜುಂಜರವಾಡ್ ಅವರದ್ದು ಪ್ರಧಾನವಾದ ಪ್ರಶ್ನೆ. ಅದಕ್ಕೆ ನಿಮ್ಮದು ಒಂದು ಪ್ರಶ್ನೆಯನ್ನು ನಿಮ್ಮದು ಒಂದು ಸೇರಿಸ್ಕೊಂಡಿದ್ದೀಯ ಅದನ್ನು. ಸರಿ, ಇದು ಮೇಲ್ನೋಟಕ್ಕೆ ಹಾಗೆ ಕಾಣ್ತದೆ. ಅರೆ, ಅವನು ಅಷ್ಟೆಲ್ಲ ದೊಡ್ಡ ದೊಡ್ಡದು ಕುಲಕ್ಷಯ, ಕುಲಧರ್ಮ, ಮತ್ತು ಅಹೋಬತ ಮಹತ್ಪಾಪಂ, ನಾವು ದೊಡ್ಡ ಪಾಪ ಮಾಡ್ತಾ ಇದ್ದೇವೆ, ನನಗೆ ಗೊತ್ತಾಯಿತು, ನಿನಗೆ ಗೊತ್ತಾಗಲಿಲ್ಲ, ಈ ಥರದ ರೀತಿಯಿಂದ ನಿರ್ಣಯಾತ್ಮಕವಾಗಿ ನಿಶ್ಚಯಾತ್ಮಕ ಬುದ್ಧಿಯ ರೀತಿಯಿಂದ ಅವನು ಹೇಳಿದ್ದನ್ನು ಕೇಳಿದಾಗ ಉತ್ತರ ಅದಕ್ಕೆ ಧರ್ಮ ಸೂಕ್ಷ್ಮ, ಇದು ಬೇಕಲ್ಲ, ಕೇಳಬೇಕಲ್ಲ, ಹೌದು, ತನ್ನವರನ್ನೇ ಕೊಲ್ಲೋದಲ್ವ, ಈ ಥರದ ರೀತಿಯಿಂದ ಹೌದಾಗಿ ಕಾಣ್ತದೆ. ಪ್ರಶ್ನೆಗೆ ಉತ್ತರ ಸರಿ ಇಲ್ಲ ಅಂಥೇಳಿ ಕೆಲವರು ಎಲ್ಲಿವರೆಗೆ ಹೋಗ್ಬೋದು ಅಂತಂದರೆ ಉತ್ತರ ಪತ್ರಿಕೆನೇ ಪ್ರಶ್ನೆ ಪತ್ರಿಕೆನೇ ಬದಲಾಯಿಸಿ ಉತ್ತರ ಕೊಟ್ಟಾಗುಂಟು ಅಂತ ಹೇಳುವವರು ಇರ್ತಾರೆ. ಅದಕ್ಕೆ ಒಟ್ಟು Krishna ತಪ್ಪು ಮಾಡಿದ್ದಾನೆ ಅಂತೇಳಿ ಆರಾಮಾಗಿ ಕೂತ್ಕೊಂಡು ನೆಗಾಡ್ತಾ ಹೇಳುವಂತಹ ರೀತಿಯವರು ಕೆಲವರು ಇರ್ತಾರೆ ಬಿಡಿ, ಅವರದ್ದೆಲ್ಲ ನಾವು ಆ ಕಡೆಗೆ ಹಾಕೋಣ. ಆದರೆ ಇಲ್ಲಿ ಪ್ರಸ್ತುತವಾಗಿ ನಾವು ಸೂಕ್ಷ್ಮ ರೀತಿಯಿಂದ ನೋಡಬೇಕು. ನೋಡಿ, ಒಬ್ಬ ಸಂಪೂರ್ಣವಾಗಿ ಅವನು ಮನಸ್ಸು ಕುಸಿದು ಹೋಗಿದೆ, ಮನಸ್ಸು ಕುಸಿದು ಹೋಗಿದೆ. ಸಂಜೆಯೇ ಕೊನೆ ಹೇಳ್ತಾನಲ್ಲ, ಶೋಕ ಸಂವಿಘ್ನ ಮಾನಸ ಅರ್ಜುನ. ಮತ್ತೆ ಅರ್ಜುನನ ಸಂಪೂರ್ಣವಾಗಿ ಅವನು ದೈಹಿಕವಾಗಿ ಮಾನಸಿಕವಾಗಿ ಹೇಗೆ ಅವನು ಕಂಪಿಸ್ತಾ ಇದ್ದಾನೆ ಅನ್ನೋದನ್ನು ಸ್ವತಃ ಅರ್ಜುನನೇ ಕೃಷ್ಣನ ಎದುರುಗಡೆ ಹೇಳ್ತಾ ಇರೋದನ್ನು ಸಂಜಯ ಹೇಳಿದ್ದಾನೆ. ಅಲ್ಲಿ ಎಲ್ಲ ಬಂದಿದೆಯಲ್ಲ, ಗಾಂಡೀವಂ ಸಂಸ್ಕೃತೆ ಹಸ್ತಾತ್ವಚ್ಚೈವ ಪರಿದಹ್ಯತೆ. ಎಷ್ಟೋ ಅವನು ಇಂಗ್ಲೀಷ್ನಲ್ಲಿ ನರ್ವಸ್ ಅಂತ ಹೇಳ್ತಾರಲ್ಲ, ಅದು ಆಗಿದೆ ಅಂತಂದರೆ ನಾನು ಅದನ್ನು ಯಾವಾಗಲೂ ಬೇರೆ ಬೇರೆ ರೀತಿಯಲ್ಲ ಅರ್ಥವನ್ನು ಮಾಡಿದೆ. ನಾನು ಹೇಳ್ತಾ ಇರೋದು ಈ ಚರ್ಮ ಸುಟ್ಟ ವಾಸನೆ ಅವನು ಮೂಗಿ ಬಿಡಿತಾ ಇದೆ. ಯಾವ ಚರ್ಮ ಅಂದರೆ ಒಂದೇ ಚರ್ಮ. ಆ ರೀತಿಯಾಗಿ ಅವನು ಒಂಥರ ಜ್ವರದಲ್ಲಿದ್ದಾನೆ.
ಈಗ ನೋಡಿ, ನಾನು ಶಬ್ದ ಜ್ವರ ಅನ್ನೋದನ್ನು ಉಪಯೋಗಿಸಿದೆ. ಈ ಜ್ವರ ಅಂತ ಉಪಯೋಗಿಸಿದ್ದು ನಾನಲ್ಲ, ಮೊದಲು ಕೃಷ್ಣನೇ 3ನೇ ಅಧ್ಯಾಯದ 30ನೇ ಶ್ಲೋಕದಲ್ಲಿ ಹೇಳಿದ್ದಾನೆ, ಯುಧ್ಯಸ್ವ ವಿಗತ ಜ್ವರ ಅಂತ. ಅರ್ಜುನನಿಗೆ ಜ್ವರ ಬಂದಿದೆ. ಜ್ವರ ಬಂದಾಗಲೂ ಈ ಕೈಕಾಲು ನಡುಗೋದುಂಟು, ಮನಸ್ಸಿನಲ್ಲಿ ಏನೇನೋ ಹೇಳೋದುಂಟು, ಬಾಯಲ್ಲಿ ಏನೇನೋ ಹೊಲಬೋದು, ಮಾತಾಡೋದು ಅಂತ ಬಿಡಿ, ಹೊಲಬೋದು ಉಂಟು ಅಂತ ಬರ್ತದೆ. ಹಾಗೆ ಇವನು ತನಗೆ ನಿರ್ಣಯ ಮಾಡ್ಕೊಂಡು ಬಿಟ್ಟಿದ್ದಾನೆ. ಅವನ ಪ್ರಶ್ನೆ ನೀವು ಮೊದಲೇ ಹೇಳಿದ್ರಲ್ಲ, ನೀನು ಅಂದರೆ ಆನಂದ್ ಜುಂಜುವಾಡ್ರು ಹೇಳಿದ್ದು, ಪ್ರಶ್ನೆ ಅವನು ಕೇಳಲಿಲ್ಲ, ಹೌದು, ಆದರೆ 2ನೇ ಅಧ್ಯಾಯದಲ್ಲಿ ಆ ಪ್ರಶ್ನೆ ಬರ್ತದೆ. ಯಾವಾಗ ಆ ಪ್ರಶ್ನೆ ಬರ್ತದೆ? ಅವನಿಗೆ ಶರೀರಕ್ಕಲ್ಲ, ಅವನ ಮನಸ್ಸಿಗೆ ಎರಡು ತಪರಾಕೆ ಕೊಟ್ಟ ಹಾಗೆ ಹೇಳ್ದ. ಯಾಕೆಂದರೆ ಮೂರು ಲೋಕದ ಗಂಡನಾಗಿರುವಂತಹ ಅರ್ಜುನ ಅವನು ಈ ಥರ ನಡುಕ ಇದ್ದಾಗ ಅವನಿಗೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ, ಇದು Krishna ತೆಗೆದುಕೊಂಡಿದ್ದು.
ಹೃದಯ ದೌರ್ಬಲ್ಯಂ.
ಆ ಧರ್ಮ ಅಧರ್ಮ ಕುಲಕ್ಷಯ ಅದೆಲ್ಲ ಮತ್ತು ಕುಲಧರ್ಮ ಅದೆಲ್ಲ ಬಿಟ್ಬಿಡಿ ಆಚೆ. ಅವನು ಮೊದಲು ಹೇಳಿದ್ದುಂಟಲ್ಲ, ಅವನು ಅರ್ಜುನ ಹೇಳಿದ್ದು, ನನಗೆ ನಡುಕ ಉಂಟಾಗಿದೆ, ನನಗೆ ಈ ಭೋಗನೂ ಬೇಡ, ಇದು ಯುದ್ಧನೂ ಬೇಡ, ಹಿಂಸೆಯೂ ಬೇಡ, ಯಾಕೆ ಅಂತಂದರೆ ನನಗೆ ರಾಜ್ಯವೂ ಬೇಡ, ಸ್ವರ್ಗವೂ ಬೇಡ ಅಂತ.
ಸ್ವರ್ಗ ಬೇಡ.
ಅಂದರೆ ಅವನಿಗೆ ಗೊತ್ತಿದೆ, ಹತೋವಾ ಪ್ರಾಪ್ಸಿ ಸ್ವರ್ಗಂ ಅಂತ ಮುಂದಕ್ಕೆ ಹೇಳಿದ್ನಲ್ಲ Krishna ಹೇಳಿದಾನಲ್ವ, ಅವನಿಗೆ ಅದೆಲ್ಲ ಗೊತ್ತಿರೋದೇ. ಅವನಿಗೆ ಎಷ್ಟೋ ಸಲ ನಮಗೆ ವಿಷಯ ಗೊತ್ತಿರ್ತದೆ, ನಮ್ಮ ತಲೆ ಹಾಳಾದಾಗ, ಮನಸ್ಸು ದುರ್ಬಲ ಆದಾಗ, ಶರೀರ ಹೌದು ಕೃಶ ಆದಾಗೆಲ್ಲ ಇನ್ನೊಬ್ಬರು ಅದಕ್ಕೂ ಹೇಳಬೇಕಾಗ್ತದೆ, ಜಾಗ್ರತೆಯಿಂದ ನಡಿ, ಊಟ ಇಷ್ಟೇ ಮಾಡು, ಇದನ್ನೇ ತಗೋ ಅಂತ.
ಸ್ಪಷ್ಟ ಬರೋದು.
ಅವ್ರಿಗೆ ಗೊತ್ತಿರೋದಿಲ್ಲ ಅಂತಲ್ಲ, ಆದರೆ ಅವರಿಗೆ ಮತ್ತೆ ಮತ್ತೆ ಎಚ್ಚರಿಕೆ ಕೊಡಬೇಕಾಗ್ತದೆ. ಯಾಕೆ ಅಂತ ಕೇಳಿದರೆ ಅವರು ದುರ್ಬಲರಾಗಿದ್ದಾರೆ ಅಂತ. ಹಾಗಾಗಿ ಇಲ್ಲಿ ಧರ್ಮ ಜಿಜ್ಞಾಸೆ ಅನ್ನೋದು ಪ್ರಧಾನವಲ್ಲ, ಅವನ ಹಲುಬುವಿಕೆ ಅದು ಅಂತ ತಿಳ್ಕೊಳ್ಬೇಕು. ನಾನು ಮೊದಲೇ ಹೇಳಿದ ಹಾಗೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ಅಂತ ಹೇಳಿದ್ದು ಮಾತ್ರ ಅಲ್ಲ, ನೀನು ಒಂದು ಷಂಡ ಅನ್ನೋದನ್ನ ಮಾತನ್ನು ಅವನು ಹೇಳಿದ್ನಲ್ಲ, ಆ ಷಂಡ ಅನ್ನುವ ಮಾತು ಅದು ಘಾತ ಕೊಟ್ಟಿತ್ತು ಅವನಿಗೆ. ಇನ್ನು ಯಾರಾದರೂ ಬೇರೆಯ ಸಂದರ್ಭದಲ್ಲಿ ಹೇಳಿದರೆ ಅವರ ಕುತ್ತಿಗೆಯನ್ನು ಕತ್ತರಿಸಿ ಬಿಡ್ತಿದ್ದ ಅವನು. ವೈರಿಗಳು ಹೇಳಿದ್ರಂತೂ ಮುಗೀತು. ಧರ್ಮರಾಜನೇ ಉಪವಾಸ ವ್ರತದಲ್ಲಿ ಒಂದ್ಸಲ ಧಿಗ್ ಗಾಂಡೀವಂ ಅಂತ ಹೇಳಿದಾಗ ಅವನು ಕತ್ತರಿಸ್ಲಿಕ್ಕೆ ಹೋಗಿದ್ದ, ನನ್ನ ಪ್ರತಿಜ್ಞೆ ಉಂಟು ಅಂತ. Krishna ಏನಿಲ್ಲಿ ಧಿಗ್ಗಾಂಡೀವಂ ಅಂತ ಹೇಳಲಿಲ್ಲ, ನಿನ್ನ ದೌರ್ಬಲ್ಯ ಇದು, ಆದ್ದರಿಂದ ನೀನು ಈ ನಪುಂಸಕತ್ವ ಬೇಡ ಅಂತ ಅವನು ಹೇಳ್ತಾ ಇರೋದು. ಹಾಗಾಗಿ ಅರ್ಥ ಏನು? Krishna ಇವನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ಮನೋವಿಜ್ಞಾನ, ಅವನಿಗೆ ಚೆನ್ನಾಗಿ ತಿಳಿದಿದೆ ಅವನಿಗೆ. ಆದ್ದರಿಂದ ಈಗ ಯಾರೋ ಒಬ್ಬನು ನನಗೆ ಡಾಕ್ಟ್ರೇ ನನಗೆ ಹಾಗಾಗಿದೆ ಹೀಗಾಗಿದೆ, ನೀವು ಅದು ಕೊಡಬೇಡಿ ಇದು ಕೊಡಬೇಡಿ ಅಂತ ಮತ್ತೆ ಏನೇನೋ ಅವನ ಕುಟುಂಬದ್ದು ಅವನದೋ ಏನೋ ಒಂದು ಹೇಳ್ತಾ ಹೋಗ್ತಾ ಹೋದರೆ ವೈದ್ಯ ಏನು ಹೇಳ್ತಾನೆ, ಹೌದಪ್ಪ ಅದೆಲ್ಲ ನಡೆಸುವ ಮಾಡುವ ಅಂತ ಹೇಳ್ಕೊಂಡು ನಿನಗೆ ಇದು ಹೀಗೆ ನೀನು ಹೇಳಿದ ಹಾಗೆ ಮಾಡ್ಲಿಕ್ಕೆ ಬರೋದಿಲ್ಲ, ನಾನು ಹೇಳಿದಾಗ ಕೇಳಬೇಕು. ಕೆಲವು ಸಲ ಅಂತ ಇತ್ತೀಚೆಗೆ ವೈದ್ಯರು ಹೇಳೋದು ಕೇಳ್ಬೋದು, ನೀ ಡಾಕ್ಟ್ರೋ ನಾ ಡಾಕ್ಟ್ರೋ ಅಂತ ಕೇಳ್ತಾರೆ. ಆ ರೀತಿಯಾಗಿ ಅಂದರೆ ರೋಗದ ನಿದಾನ ಅಂದರೆ ರೋಗದ ಕಾರಣ ಏನು ಮತ್ತು ಅಲ್ಲಿ ಪರಿಹರಿಸಲಿಕ್ಕೆ ಚಿಕಿತ್ಸೆ ಏನು ಕೊಡಬೇಕು ಅಂತಿದೆ. ಆಗ ಇಲ್ಲಿ ಅವನ ಮನೋದೌರ್ಬಲ್ಯಕ್ಕೆ ಮನೋರೋಗಕ್ಕೆ ಔಷಧಿ ಕೊಡಬೇಕಾದ್ದು ಅಷ್ಟೇ ಹೊರತು ಅವನ ಈ ಒಂದು ಧರ್ಮ ಸೂಕ್ಷ್ಮೆಗೆ ಅಲ್ಲ.
ಪ್ರಲಾಪಕ್ಕೆ.
ಇನ್ನು ಎರಡನೇದು ಹೇಳ್ತೇನೆ ನಾನು, ಯಾರೇ ಆಗಲಿ ಮನೋದೌರ್ಬಲ್ಯ ಇದ್ದು ತನ್ನ ದೋಷವನ್ನು ಮುಚ್ಚಿಕೊಳ್ಳಲಿಕ್ಕಾಗಿ ಅಥವಾ ಅದರಿಂದ ಪಲಾಯನ ಮಾಡಲಿಕ್ಕಾಗಿ ದೊಡ್ಡ ದೊಡ್ಡ ಯಾವುದೋ ಒಂದು ತತ್ವಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೇಳ್ತಾ ಹೋದರೆ ಅದನ್ನು ತಿರಸ್ಕರಿಸಬೇಕು ಅಥವಾ ಉದಾಸೀನ ಮಾಡಬೇಕು ಅಂತಲೂ ಇದೆ. ಯಾವುದೋ ಒಂದು ಸಭೆಯಲ್ಲಿ ಆ ಸಭೆಯನ್ನೇ ವ್ಯತ್ಯಾಸ ಮಾಡಬೇಕು ಅಂತ ಹೇಳಿ ಬಂದು ಏನೇನೋ ಪ್ರಶ್ನೆಗಳನ್ನು ಕೇಳಿದರೆ ಅದಕ್ಕೆ ನಾನು ಉತ್ತರ ಕೊಡಲೇಬೇಕು, ನಾ ಉತ್ತರಗಳನ್ನು ಕೊಡೋದನ್ನು ಅದನ್ನು ನಿಲ್ಲಿಸಿ ತನ್ನ ಟ್ರ್ಯಾಕ್ನಲ್ಲಿ ತನ್ನ ದಾರಿಯಲ್ಲಿ ಏನು ಹೋಗಬೇಕು ಅದಷ್ಟನ್ನು ಮಾತ್ರ, ಯಾವುದು ಸರಿ ಯಾವುದು ತಪ್ಪು ಅಷ್ಟೇ. ಹಾಗಾಗಿ ಆ ಉತ್ತರ ಕೊಡೋದನ್ನು ನಿರಾಕರಿಸ್ಬೋದು ಅಥವಾ ಅದನ್ನು ಗೌಣ ಪಕ್ಷ ಮಾಡಿಯೋ ಅದನ್ನು ನಿರ್ಲಕ್ಷಿಸಿಯೋ ಉದಾಸೀನ ಮಾಡಿಯೋ ಈ ಮೂರರಲ್ಲಿ ಯಾವುದಾದ್ರು ಒಂದು ರೀತಿಯಿಂದ ಅದನ್ನು ಬಿಟ್ಬಿಡ್ಬೋದು.
ಸೊ Krishna ಮಾಡಿದ್ದು ಇಲ್ಲಿ ಆ ರೀತಿ.
Krishna ಮಾಡಿದ್ದು ಇಲ್ಲಿ ಹಾಗಾಗಿ ಅವನ ರೋಗ ಏನು ಅಂತ ಗೊತ್ತಿದೆ, ಅವನ ರೋಗಕ್ಕೆ ಚಿಕಿತ್ಸೆ ಕೊಟ್ಟು ಹೋಗಬೇಕು ಅಂತ ಹೇಳಿಬಿಟ್ಟು ಅವನ ಗಾಂಡೀವವನ್ನು ಮೇಲೆತ್ತಿ ಯುದ್ಧ ಮಾಡಬೇಕಾಗಿದೆ ಅವನು, ಬೇರೆ ಇಲ್ವೇ ಇಲ್ಲ. ಕರ್ತವ್ಯ ಪ್ರಜ್ಞೆ ಇಡೀ ಒಂದು Bhagavadgeetha ಯಲ್ಲಿ ಮೋಕ್ಷಶಾಸ್ತ್ರ ಹೌದು, ಜ್ಞಾನಕ್ಕೆ ಪ್ರಾಧಾನ್ಯತೆ ಹೌದು, ಅದು ಜ್ಞಾನದ 4ನೇ ಅಧ್ಯಾಯದಲ್ಲಿ ವಿವರವಾಗಿ ಬರ್ತದೆ, ಈಗ ಹೇಳಲಿಕ್ಕೆ ಹೋಗುವುದಿಲ್ಲ ನಾನು. ಎಲ್ಲವೂ ಭಸ್ಮಸಾತ್ ಆಗ್ಬಿಡ್ತದೆ ಕರ್ಮಗಳೆಲ್ಲ ಅಂತ. ಆದರೆ ಮನೋಶುದ್ಧಿ ಇಲ್ಲದೆ, ಕರ್ಮಶುದ್ಧಿ ಇಲ್ಲದೆ, ಕರ್ಮಯ ಯೋಗ ಇಲ್ಲದೆ, ಕರ್ಮವನ್ನು ಸಂಯೋಗ ಮಾಡದೆ ಮುಂದಕ್ಕೆ ಜ್ಞಾನ ಯೋಗಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿಯವರೆಗೆ ಬಂದ ವೈರಾಗ್ಯ ಅನ್ನೋದು ಅದು ಶಾಶ್ವತವಾದದ್ದಲ್ಲ. ಸ್ಮಶಾನ ವೈರಾಗ್ಯ ಅಂತ ಬರ್ತದೆ, ಹಾಗೆಯೇ ಪ್ರಸವ ವೈರಾಗ್ಯ ಅಂತಿದೆ. ಒಮ್ಮೆ ಹಾಗೇ ಆಯಿತು. ನನ್ನ ಅತ್ಯಂತ ಆಪ್ತ ಒಬ್ಬ ತಾನು ಅವನಿಗೆ ಟೈಫಾಯ್ಡ್ ಅನ್ನೋದೆಲ್ಲ ತುಂಬ ಬಂತು. ಅವನು ಆಗ ಹೇಳ್ದ, ಇಲ್ಲ ನಾನಿನ್ನು ಬಿಟ್ಬಿಡ್ತೇನೆ, ನಾನಿನ್ನು ಸಿಗರೇಟ್ ಸೇರೋದಿಲ್ಲ ಖಂಡಿತ ಅಂತ. ಅವನಿಗೇನೋ 22 ವರ್ಷವೋ ಏನೋ ಆಗಿತ್ತು. ನನಗೆ ಹೀಗೆಲ್ಲ ಆಗ್ಬಿಡ್ತದೆ ಅನ್ಬೋದು, ನಾನೇನು ಸೇರೋದಿಲ್ಲ ಅಂತ. 2 ವರ್ಷದ ಮೇಲೆ ಮತ್ತೆ ಶುರು ಮಾಡಿದ. ಆಗ ಆ ನಿಶ್ಶಕ್ತಿಯಲ್ಲಿ ಏನೋ ಒಂದು ನಿರ್ಣಯ ತಗೊಳ್ತಾರೆ. ಆ ನಿಶ್ಶಕ್ತಿಯಲ್ಲಿ ತೆಗೆದುಕೊಂಡ ನಿರ್ಣಯಗಳು ಅವು ನಿಶ್ಚಯಾತ್ಮಕ ಬುದ್ಧಿಯೂ ಅಲ್ಲ. ಹಾಗಾಗಿ ಅವನ ಚಂಚಲ ಚಾಂಚಲ್ಯ ಬುದ್ಧಿಯಿಂದ ಇದನ್ನೆಲ್ಲ ಹೇಳ್ತಾ ಇರೋದ್ರಿಂದ ಅದು ಅವನ ಒಂದು ಮನೋರೋಗ. ಆದ್ದರಿಂದಲೇ ಜ್ವರ ಬಂದವರ ಮಾತು ಕೇಳಬಾರ್ದು ಅಂತ ಹಲುಬುತ್ತಾರೆ ಅಂತ ಹೇಳ್ತಾರೆ ನಮ್ಮಲ್ಲಿ. ಆದ್ದರಿಂದ ನಾನು ಹೇಳಿದ್ನಲ್ಲ, 3ನೇ ಅಧ್ಯಾಯದ 30ನೇ ಶ್ಲೋಕದಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ, ಯುದ್ಧಸ್ವ, ಯುದ್ಧ ಮಾಡು, ವಿಗತ ಜ್ವರ, ಜ್ವರ ಬಿಟ್ಟಾಕ್ ನಿನ್ನ ಆ ಮನೋರೋಗ, ಚಾಂಚಲ್ಯ, ದೌರ್ಬಲ್ಯ ಎಲ್ಲ ಬಿಡು ಅಂತ. ಮತ್ತು ಇನ್ನೊಂದು ಮುಖ್ಯವಾದದ್ದು ನೋಡ್ಬೋದು, ಅವನು ಉಪದೇಶ ಮಾಡ್ಲಿಕ್ಕೆ ಹೋಗ್ತಿರ್ಲಿಲ್ಲ, ನೀನು ಬರೀ ಯುದ್ಧ ಮಾಡು ಅಂತ ಹೇಳ್ತಿದ್ದ. ಆದರೆ ಅವನ ಪ್ರಶ್ನೆಯನ್ನ ನಿಜವಾಗಿ 2ನೇ ಅಧ್ಯಾಯದಲ್ಲಿ ಕೇಳ್ತಾನೆ.
ಇದೆ ಸಾಂಖ್ಯ ಯೋಗದಲ್ಲಿ
ನೋಡಿ, ಸಾಂಖ್ಯ ಅಂದ್ರೆ ಅದು ಜ್ಞಾನ ಅಂತ ಅರ್ಥ, ಜ್ಞಾನ ಅಂತ ಅರ್ಥ.
ಜ್ಞಾನ,
ಅಲ್ಲಿ ಒಂದು ಬರ್ತಿದೆ, ಪಂಡಿತ ಅನ್ನುವ ಪದವೂ ಬರ್ತದೆ ಅಲ್ಲಿ.
ಅದರ ಪ್ರಶ್ನೆ ಮುಂದೆ ಬರ್ತದೆ.
ಹಾಗೆಯೇ ಇದರೊಳಗೆ ವಿಶೇಷವಾಗಿ ಏನು Krishna ಹೇಳ್ತಾನೆ ಅಂತಂದ್ರೆ, ಅರ್ಜುನನ ಪ್ರಶ್ನೆ ಹೀಗಿತ್ತು, ಕಾರ್ಪಣ್ಯ, ಅವನದನ್ನೇ ಹೇಳ್ತಾನಲ್ಲ, ಕಾರ್ಪಣ್ಯ ದೋಷೋಪಹತ ಸ್ವಭಾವ, ಅವನು ತನ್ನ ತಾನು ಗುರುತಿಸ್ಕೊಂಡಿದ್ದಾನೆ.
ಹತ ಸ್ವಭಾವ.
ಆಗ ಈ ಧರ್ಮ ಸೂಕ್ಷ್ಮಗಳು ಹೇಳುವುದಿಲ್ಲ ಅವನು, ಧರ್ಮ ಸಮ್ಮೂಢಚೇತಾಹ ಅಂತ ಹೇಳ್ತಾನೆ ಅವನು. ಸಮ್ಮೂಢ ಅಂದ್ರೆ ಸಮ್ಮೋಹ ಆಗಿಬಿಟ್ಟಿದೆ, ಗೊಂದಲ ಆಗಿಬಿಟ್ಟಿದೆ, ಸರಿ ತಪ್ಪು ಗೊತ್ತಾಗೋದಿಲ್ಲ ಅಂತ. ಅದೇ ಮೊದಲನೇ ಅಧ್ಯಾಯದಲ್ಲಿ ಏನು ಹೇಳಿದ್ದ ಅವನು, ದೊಡ್ಡ ಪಾಪ ಮಾಡ್ತಾ ಇದ್ದೇವೆ ನಾನು, ನನಗೆ ಗೊತ್ತಾಗಿದೆ, ಅವರು ಬಂದು ಕೊಂದರೂ ಪರವಾಗಿಲ್ಲ, ನಾನು ಯುದ್ಧ ಮಾಡೋದಿಲ್ಲ ಅಂತ ಶೋಕ ಸಂವಿಘ್ನ ಮಾನಸದಿಂದ ಹೇಳಿದ್ದ. ಈಗ ಕ್ಷುದ್ರಂ ಹೃದಯ ದೌರ್ಬಲ್ಯಂ ಅಂತ ಹೇಳಿ ಅವನಿಗೆ ಒಂದು ಆಘಾತ ಕೊಟ್ಟು ಪೆಟ್ಟು ಕೊಟ್ಟಿದ್ರಿಂದ ಹೌದು ಅಂತ ಒಪ್ಕೊಂಡ.
ಹೌದು,
ಅವನು ತಂದದ್ದು ಮನೋದೌರ್ಬಲ್ಯ ಹೌದು, ಆದರೆ ಕಥಂ ಭೀಷ್ಮಮಹಂ ಸಂಖ್ಯೆ ದ್ರೋಣಂ ಚ ಮಧುಸೂದನ ಆ ಪ್ರಶ್ನೆ ಕೇಳ್ತಾನೆ.
ಕೇಳ್ತಾನೆ.
ನೋಡಿ, ಇಲ್ಲಿ ಕಥಂ ಭೀಷ್ಮಮಹಂ ಸಂಖ್ಯೆ, ಸಂಖ್ಯೆ ಅಂದ್ರೆ ರಣರಂಗ ಅಂತ, ಸಾಂಖ್ಯ ಅಂತಂದ್ರೆ ಜ್ಞಾನ.
ಜ್ಞಾನ.
ಸ್ವಲ್ಪ ಅದು ಅರ್ಥವನ್ನ ಸ್ಪಷ್ಟಪಡಿಸ್ಕೊಳ್ಬೇಕು. ಇಶುಭಿ ಪ್ರತಿಯೋತ್ಸ್ಯಾಮಿ ಅಂತ ಹಿಂದಕ್ಕೆ ಬಾಣ ಪ್ರಯೋಗ ಮಾಡಿದ್ದಾನೆ. ಹಾಗಾಗಿ ಈ ಮತ್ತು ಬಾಣ ಪ್ರಯೋಗ ಮಾಡಲಿಕ್ಕೆ ಏನು ಅಂತ ಕೇಳಿದರೆ, ಇದು ಧರ್ಮಯುದ್ಧವಾಗಿ ಇಲ್ಲಿ ಒಬ್ಬರು ಸಾಯಬೇಕು, ಮತ್ತೊಬ್ಬರು ಗೆಲ್ಲಬೇಕು ಅಂತ ಇರುತ್ತೆ, ಸೋಲಿಸೋದು ಅಂತಿಲ್ಲ ಇದರೊಳಗೆ. ಹಾಗಾಗಿ ನಾನು ಹೇಗೆ ಯುದ್ಧ ಮಾಡಲಿ ಅಂತ ಒಂದು ಪ್ರಶ್ನೆ ಕೇಳಿದ್ದಾನೆ ಅವನು ಸಹಜವಾಗಿ. ಆದರೆ ಹಾಗೇ ಕೇಳಿದರೆ ಅದಕ್ಕೇನೋ ಒಂದು ಉತ್ತರ ಕೊಟ್ಟು ಮತ್ತೆ ಪ್ರಾರಂಭ ಆಗಿಬಿಡ್ಬೋದು. ಅವನಿಗೆ ಇಲ್ಲಿಯೇ ಆಗ್ಬಿಡ್ಬೇಕು, ನಿರ್ಣಯ ಆಗಬೇಕು. ಇಲ್ಲಿಯೇ ನಿರ್ಣಯ ಯಾಕಾಗಬೇಕು ಅಂತ ಕೇಳಿದ್ರೆ, ಹಾಗಾಗಿ ಅವನೇನು ಹೇಳ್ದ, ನೀನು ನನ್ನ ಸಾರಥಿ ಅಂತ ನನಗೆ ಉತ್ತರ ಕೊಡಬೇಡ, ನೀನು ನನ್ನ ಗೆಳೆಯ ಅಂತ ಉತ್ತರ ಕೊಡಬೇಡ, ನೀನು ನನ್ನ ಭಾವ ಅಂತ ಉತ್ತರ ಕೊಡಬೇಡ, ನಾನು ನಿನ್ನ ಶಿಷ್ಯ.
ಉತ್ತರ ಕೊಡಬೇಡ, ನನ್ನ ಶಿಷ್ಯ.
ಶಿಷ್ಯ ತೇ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ನೋಡಿ, ಪ್ರಪನ್ನ ಪದ ಇದೆ ವೈಷ್ಣವ ಸಂಪ್ರದಾಯದಲ್ಲಿ, ಅದು ರಾಮಾನುಜ ಪಂಥದಲ್ಲಿ ಮುಂದಕ್ಕೂ ಬರ್ತದೆ. ಈ ಪ್ರಪನ್ನ ಶರಣಾಗತಿ ಉಂಟಲ್ಲ, ಅದೇ ಬಹಳ ಶ್ರೇಷ್ಠವಾಗಿರ್ತಾ ಇರೋದು, ಶರಣಾಗಬೇಕು ಅಂತ. ಹಾಗೆಯೇ ಭಕ್ತ ಶರಣಾಗಬೇಕು. ಭಕ್ತ ಅನ್ನೋ ಪದಕ್ಕೆ ಸಾಕಷ್ಟು ಬೇರೆ ಬೇರೆ ಬಹಳ ಆಳವಾದ ಅರ್ಥ. ಸುಮ್ಮನೆ ಈ ಭಜನೆ ಭಕ್ತ ಅನ್ನೋ ಅರ್ಥದ್ದು ಬರುವುದಿಲ್ಲ ಅದರೊಳಗೆ, ಅದಕ್ಕಿಂತ ಆಳವಾಗಿ ಹೋಗ್ತದೆ. ಇರಲಿ, ಅದು ಮತ್ತೆ ಯಾವಾಗಾದರೂ ನೋಡುವ.
ಇಲ್ಲಿ ಶಾಧಿ ಮಾಂ, ನನ್ನನ್ನು ಶಿಕ್ಷಿಸು, ಶಾಸಿಸು, ಕಲಿಸು, ನನಗೆ ಜೋರು ಮಾಡಿ ಕಲಿಸು ಅನ್ನುವ ಅರ್ಥನೂ ಬರ್ತದೆ.
ಬೋಧಿಸು.
ಶಾಧಿ ಅಂತ ಹೇಳಬೇಕಿದ್ರೆ ಅನುಶಾಸನ ಮಾಡು ನನಗೆ, ಸರಿದಾರಿ ತೋರಿಸಿ ಬುದ್ಧಿ ಹೇಳು ನನಗೆ, ಕಿವಿ ಹಿಂಡಿ ಹೇಳು ಅನ್ನುವ ರೀತಿಯಿಂದ ಬರ್ತಾ ಇರೋದು. ಹಾಗಾಗಿ ನಾನು ಕೇಳ್ತೇನೆ ಅಂತ ಇಲ್ಲಿ ಇಷ್ಟು ಹೇಳಿದ ಕೂಡಲೇ ಅವನೇನು ತಿಳ್ಕೊಂಡಿದ್ದಾನೆ ಅರ್ಜುನ, ಮತ್ತು ಮುಂದಿನ ನಾಲ್ಕಾರು ಪ್ರಶ್ನೆಗಳು ಬರ್ತದೆ ಆ ರೀತಿಯಾಗಿ, ನನಗೆ ವೈರಾಗ್ಯ ಬಂದ್ಬಿಟ್ಟಿದೆ ಅಂತ. ಅವನಿಗೆ ವೈರಾಗ್ಯ ಬಂದಿದ್ದು ಈ ಅಧೈರ್ಯದ ದೃಷ್ಟಿಯಿಂದ ವೈರಾಗ್ಯ ಅಂದರೆ ಚೆನ್ನಾಗಿ ಗೊತ್ತಿದೆ. ಈಗ ಪ್ರಧಾನವಾಗಿ ಆನಂದ ಜುಂಜುರವಾಡದ್ದು ಮತ್ತು ನಿನ್ನದು ಪ್ರಶ್ನೆಗಳು ಎರಡೂ ಒಟ್ಟಿಗೆ ಸೇರಿ ಬಂದಾಗ Krishna ದಾರಿ ತಪ್ಪಲಿಲ್ಲ. ದಾರಿ ತಪ್ಪಿಸುವ ಪ್ರಯತ್ನವನ್ನು ಪ್ರಾರಂಭದಲ್ಲಿ ಅರ್ಜುನ ಮನ ದೌರ್ಬಲ್ಯದಿಂದ ನಡೆಸಿದರೂ ಅವನು ಆ ಧರ್ಮಾಧರ್ಮದ ಬಗ್ಗೆ ಇಲ್ಲಿ ಹೇಳಲಿಕ್ಕೆ ಹೋಗಲೇ ಇಲ್ಲ ಅವನು.
ಅರ್ಜುನ ವಿಷಾದ ಯೋಗದಲ್ಲಿ ಯಾವ ಪ್ರಶ್ನೆಯನ್ನು ಎತ್ತಿಕೊಳ್ಳದೆ ಯಾಕೆ Krishna ಮುಂದೆ ಹೋದ ಎನ್ನುವುದಕ್ಕೆ ಸ್ಪಷ್ಟೀಕರಣವನ್ನು ನನ್ನ ತಂದೆಯವರು ಕೊಟ್ಟರು. ಸಾಂಖ್ಯಯೋಗದ ಮುಂದೆ ಇನ್ನು ಬರುವ ಸಾಂಖ್ಯಯೋಗದಲ್ಲಿ ಅದು ತುಂಬ ಸುದೀರ್ಘವಾದ ಒಂದು ಅಧ್ಯಾಯ. ಅದರ ಕುರಿತು ಹಲವು ಪ್ರಶ್ನೆಗಳಿವೆ, ನೋಡುತ್ತಾ ಹೋಗೋಣ. ಎಂದಿನಂತೆ ನಿಮ್ಮ ಪ್ರೋತ್ಸಾಹ ಸದಾ ನಮ್ಮೊಂದಿಗೆ ಹೀಗೆ ಇರಲಿ. ನಿಮ್ಮಲ್ಲೂ ಏನೇ ಒಂದು ಸಂದಿಗ್ಧ ಅಥವಾ ಪ್ರಶ್ನೆಗಳು ಇದ್ದರೆ ದಯವಿಟ್ಟು ಪ್ರತಿಕ್ರಿಯೆಯ ಮೂಲಕ ಕೇಳಿಕೊಳ್ಳಬಹುದು. ಸೊ ನಾವು ಅದನ್ನು ಎತ್ತಿಕೊಂಡು ಚರ್ಚಿಸುತ್ತೇವೆ. ಎಲ್ಲರಿಗೂ ಧನ್ಯವಾದ. ಮತ್ತೆ ಸಿಗೋಣ. ವಂದನೆಗಳು.
ನಮಸ್ಕಾರ.
ನಮಸ್ಕಾರ.